ನಟಿಯರು ಅಥವಾ ನಿರ್ದೇಶಕರು ಎಷ್ಟು ಜನ ಇದ್ದಾರೆ, ಥಿಯೇಟರ್ನ ಕಾರ್ಮಿಕರಿರ್ಬೋದು, ಮಾಲೀಕರಿರ್ಬೋದು, ಇದೊಂದು ಉದ್ಯಮವಾಗಿ ದೊಡ್ಡದಾಗಿ ಬೆಳೆದಿತ್ತು. ಆ ಸುವರ್ಣ ಯುಗದಲ್ಲೇ ನಾವು ಕೂಡ ಸಿನಿಮಾ ರಂಗಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಬಂದಿದ್ದು. ಈಗ ಸ್ವಲ್ಪ ಏರುಪೇರಾಗ್ತಾ ಇದೆ. ಅದರಲ್ಲೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ಕಾರಣ ನಿಮಗೆಲ್ಲ ಗೊತ್ತೇ ಇದೆ, ಹೀರೋಗಳ ಕೊರತೆ, ನಾಯಕರ ಕೊರತೆ. ಮೊನ್ನೆ ತೆಲುಗುನಲ್ಲಿ ಚಿರಂಜೀವಿ ಸರ್ದು ಒಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತಂದರೆ ಅದು ನೋಡಿ ನಮಗೆ ಖುಷಿ ಪಡಬೇಕು, ಹೊಟ್ಟೆ ಕಿಚ್ಚು ಪಡಬೇಕು ಗೊತ್ತಾಗಲಿಲ್ಲ. ಯಾಕೆಂತಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಹೀರೋಗಳ ಕೊರತೆ ಆಗಿದೆಯಲ್ಲ, ನಾಯಕ ನಟರ ಕೊರತೆ ಆಗಿದೆಯಲ್ಲ, ಒಂದು ಕ್ರೌಡ್ ಪುಲ್ ಮಾಡುವಂಥ ನಟರುಗಳು ಕಮ್ಮಿ ಆಗ್ತಾ ಇದ್ದಾರಲ್ಲ, ಯಾರಿಗೂ ಏನು ಆಸೆ ಇಲ್ವಾ, ಆಕಾಂಕ್ಷೆ ಇಲ್ವಾ, ಅಥವಾ ಇಂಟ್ರೆಸ್ಟ್ ಇಲ್ವಾ, ಏನು ಗೊತ್ತಾಗ್ತಾ ಇಲ್ಲ. ಇದೆಲ್ಲ ನೋಡಿದಾಗ ತುಂಬ ಬೇಸರ ಆಗುತ್ತೆ. ಬಟ್ ಜನಗಳು ಅಲ್ಟಿಮೇಟ್ ಆಗಿ ಸಿನಿಮಾ ಚಿತ್ರರಂಗ ಉದ್ಯಮವನ್ನು ಉಳಿಸ್ಬೇಕು ಬೇಡ ಅಂತ ತೀರ್ಮಾನ ಮಾಡಬೇಕು. ಖಂಡಿತವಾಗ್ಲೂ ನಮ್ಮ ಕನ್ನಡ ಜೊತೆ ಬಗ್ಗೆ ಆ ಒಂದು ಅಪಾರ ವಿಶ್ವಾಸವಿದೆ. ಯಾಕೆಂದರೆ ಒಳ್ಳೆ ಸಿನಿಮಾವನ್ನು, ಒಳ್ಳೆಯ ಕಂಟೆಂಟ್ ಇದ್ದಂಥ ಸಿನಿಮಾವನ್ನು ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ಹಾಗಾಗಿ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾವನ್ನು ನೋಡಿ ಕಲಾವಿದರನ್ನಾಗಲಿ ತಂತ್ರಜ್ಞರಾಗಲಿ ಎಲ್ಲರನ್ನೂ ಉತ್ತೇಜಿಸ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. ಸೊ ಹಾಗಾಗಿ ಇದೇ 6ನೇ ತಾರೀಕು ಬಿಡುಗಡೆ ಆಗಿರುವಂಥ ಸುಖೀಭವ ಅಂತ ಒಂದೊಳ್ಳೆ ಟೈಟಲ್ ಇಟ್ಕೊಂಡು ಬರ್ತಿರುವಂಥ ಈ ಸಿನಿಮಾಕ್ಕೆ ನಮ್ಮ ಇಡೀ ಕನ್ನಡ ಜನತೆ, ನಮ್ಮ ತಂಡಕ್ಕೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸುಖೀಭವ ಅಂತ ಹೇಳಿದ್ರೆ ಸಾಕು ಈ ಸಿನಿಮಾ ನೋಡುವುದರ ಮುಖಾಂತರ. ಸೊ ದಯವಿಟ್ಟು 6ನೇ ತಾರೀಕಿಂದ ನಮ್ಮ ಸಿನಿಮಾವನ್ನು ಥಿಯೇಟ್ರಲ್ಲೇ ಬಂದು ನೋಡಿ. ಹೊಸ ಕಲಾವಿದರೆಲ್ಲ ಬಂದಿದ್ದಾರೆ, ಅವರಿಗೆಲ್ಲ ಆಶೀರ್ವಾದ ಮಾಡಿ. ಹೊಸದಾಗಿ ಅಟೆಂಪ್ಟ್ ಮಾಡಿರುವಂಥ ನಮ್ಮ ನಿರ್ದೇಶಕ ರಾಜೇಶ್ ಅವರಿಗೆ ಆಶೀರ್ವಾದ ಮಾಡಿ, ಸಂತೋಷ್ ಅವರಿಗೆ ಆಶೀರ್ವಾದ ಮಾಡಿ. ಇದೊಂದು ಸಿನಿಮಾ ಗೆದ್ದರೆ ಅವರು ಇನ್ನೂ ಒಂದು 5 ಸಿನಿಮಾ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮೆಲ್ಲರ ಪ್ರೀತಿಯ ಹಾರೈಕೆ, ಆಶೀರ್ವಾದ ಬಹಳ ಮುಖ್ಯ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಹಾಗೆ ಮಾಧ್ಯಮ ಮಿತ್ರರಿಗೂ ಕೂಡ ಸ್ಪೆಷಲ್ thanks ಅನ್ನು ಹೇಳ್ತಾ ಇದ್ದೀನಿ. Thank you, thank you so much.
Thank you sir. So ಈ ಚಿತ್ರಕ್ಕೆ 3 ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ. ಸೊ ಅದರಲ್ಲಿ ಒಬ್ಬರು ಶುಭಮ್ ಅವರು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸೊ ನಮ್ಮ ಜೊತೆಗೆ ಹಿರಿಯ ನಟರಾಗಿರುವಂತಹ ರವೀಂದ್ರ ಸರ್ ಇದ್ದಾರೆ, ಒಂದೆರಡು ಮಾತಾಡಬೇಕು ಸರ್ ಸಿನಿಮಾದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯ ಧನ್ಯವಾದಗಳು. ಎಷ್ಟೇ ಕಾರ್ಯಕ್ರಮಗಳಿದ್ರೂ ಬಿಡು ಮಾಡಿಕೊಂಡು ಸ್ನೇಹಿತರಿಗೋಸ್ಕರ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಟ್ರೈಲರ್ ಅನ್ನ ಬಿಡುಗಡೆ ಮಾಡಿದಂತಹ ಸ್ನೇಹಿತರು, ಕನ್ನಡ ಚಿತ್ರೋದ್ಯಮದ ಪ್ರತಿಷ್ಠಿತ ನಿರ್ಮಾಪಕರು ಹಾಗೂ ರಾಜಕಾರಣಿಗಳು ಆದಂತಹ ನಮ್ಮ
ರಾಘವೇಂದ್ರ ಆಚಾರು ಹೋದ್ರ ರಾಘವೇಂದ್ರ ಆಚಾರು.
ಪ್ರೀತಿ ಪಾತ್ರರಿಗೆ ನಾವು ಯಾವತ್ತೂ ಹೇಳುವಾಗ ಬಹಳ ಸಂತೋಷದಿಂದ ಹೇಳಬೇಕಾಗತ್ತೆ ಕೃತಜ್ಞತೆಗಳನ್ನ. ಇವತ್ತು ಉಮಾಕಾಂತ್ ಗೌಡರು ಇಲ್ಲಿಗೆ ಬಂದು, ಉಮಾಪತಿ ಗೌಡರು ಇಲ್ಲಿಗೆ ಬಂದು ಈ ಟ್ರೈಲರ್ನ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕೆ ಇಡೀ ತಂಡದ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಖೀ ಭವ, ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವರು, ಅನ್ನದಾತೋ ಸುಖೀ ಭವ ಅಂತ. ನಿರ್ಮಾಪಕ ಅನ್ನದಾತ, ಕಲಾವಿದರಿಗಾಗ್ಲಿ, ತಂತ್ರಜ್ಞರಿಗಾಗ್ಲಿ, ಕಾರ್ಮಿಕರಿಗಾಗ್ಲಿ ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಅವ್ರಿಗೆ ಆ ಸಂಭಾವನೆಯನ್ನು ಕೊಟ್ಟು ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕುವಂತಹ ನಿರ್ಮಾಪಕ ಅನ್ನದಾತ ಮೊದಲು ಸುಖೀ ಭವ, ಸುಖವಾಗಿರ್ಬೇಕು ಅನ್ನೋ ಮಾತನ್ನು ಅವ್ರು ಹೇಳ್ತಿದ್ರು. ನಮ್ಮ ಉಮಾಪತಿ ಗೌಡ್ರಿಗೂ ನಮ್ಮ ಸಂತೋಷ್ ಅವ್ರಿಗೂ, ಸಂತೋಷ್ ಅವ್ರದ್ದು ಇದು ಮೊದಲನೇ ಚಿತ್ರ ಆದ್ರೂ ಅವರಿಬ್ಬರಲ್ಲೂ ಯಾವುದು ಡಿಫರೆನ್ಸ್ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಉಮಾಪತಿ ಅವರು ರಾಬರ್ಟ್ ಚಿತ್ರ ಮಾಡಿದಾಗ ನಾನು ಚಲನಚಿತ್ರ ಕಾರ್ಮಿಕರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ಹಲವಾರು ಸಂದರ್ಭಗಳಲ್ಲಿ ಈ ಫೈಟರ್ಸು ಅದು ಇದು ಪ್ರಾಬ್ಲಮ್ಗಳು ತುಂಬಾ ಬರೋದು ನನಗೆ ಬರೋದು ಅದು ಸಲ್ಯೂಷನ್ಗೆ. ನಾನು ಅವ್ರಿಗೆ ಬೈದು, ಅಂಥ ಒಳ್ಳೆ ನಿರ್ಮಾಪಕರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಮ್ಗೆ ಒಂದು ದಿವಸ ಒಂದು ಪೇಮೆಂಟ್ ಬ್ಯಾಲೆನ್ಸ್ ಇಟ್ಟಿಲ್ಲ, ಅವ್ರಿಗೆ ನೀವು ಒಂದು ಪಾಂಡಿಚೇರಿಯಲ್ಲಿ ಯಾವುದೋ ಒಂದು ಫೈಟ್ಗೆ ಸ್ಟಾಪ್ ಮಾಡಿಬಿಟ್ಟಿದ್ರು. ನಾನು ಬೈದು ಅವ್ರನ್ನೆಲ್ಲ ಕಳಿಸಿ, ಅದಾದ್ಮೇಲೆ ಒಂದು 15 ಡೇಸ್ ಆದ್ಮೇಲೆ ನೀವು ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರೆ ಅಷ್ಟು ಒಟ್ಟಿಗೆ ಬಂತು ಪೇಮೆಂಟ್. ಒಂದೇ ಒಂದು ಬಿಡುಗಾಸು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ ಚಿತ್ರದಲ್ಲಿ ಅವ್ರ ಕಾರ್ಮಿಕರಿಗೆ ಪೆಂಡಿಂಗ್ ಇಡದೆ ಎಲ್ಲ ಕೊಟ್ಟು ಸಂತೋಷವಾಗಿ ಕೊಟ್ರು.
ಹಲೋ ಸರ್.
ಅದೇ ರೀತಿ ನಾನು ಏನು ಕಂಪೇರ್ ಮಾಡ್ತಿದ್ದೇನೆ ಅಂದ್ರೆ, ಸಂತೋಷ್ ಅವರು ಕೂಡ ಒಂದು ದಿವಸ ಆ ಚಿತ್ರೀಕರಣದಲ್ಲಿ ಒಬ್ಬರ ಪೇಮೆಂಟು ಬಾಕಿ ಉಳಿಸದೆ, ಒಬ್ಬರಿಗೂ ತೊಂದರೆ ಆಗದೆ ತುಂಬಾ ದೊಡ್ಡ ಪ್ಯಾಷನ್ ಇಟ್ಕೊಂಡು ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತ ಚಿತ್ರೋದ್ಯಮಕ್ಕೆ ಬಂದಿದ್ದಾರೆ.
ಸರ್, ಹೇಳಿ ಸರ್. ಹಲೋ. ಸರ್, ಹೇಳಿ ಸರ್. ಚಂದ್ರಶೇಖರ್. ಸರ್, ಚಂದ್ರಶೇಖರ್.
ಅವರಿಗೆ ಭಗವಂತ ಒಳ್ಳೇದ್ ಮಾಡಬೇಕು. ಒಳ್ಳೇದಾಗಬೇಕು ಅಂದ್ರೆ ಏನು, ಜನಗಳಿಂದ, ನಮ್ಮ ಕನ್ನಡ ಜನಗಳಿಂದ, ಅಭಿಮಾನಿಗಳಿಂದ ಎಲ್ಲರೂ ಬಂದು ಆ ಚಿತ್ರವನ್ನ ನೋಡಿದ್ರೆ ಖಂಡಿತವಾಗ್ಲೂ ಅವರು ಈ ಚಿತ್ರೋದ್ಯಮದಲ್ಲಿ ಗಟ್ಟಿಯಾಗಿ ನೆಲೆಯೂರಿ ನೂರಾರು ಚಿತ್ರಗಳನ್ನ ಮಾಡ್ತಾರೆ.
ಹಲೋ. ಹಲೋ.
ಆ ಒಂದು ಆಸೆ ಆಕಾಂಕ್ಷೆ ಅವರಲ್ಲಿ ಇದೆ ಅನ್ನೋ ಮಾತನ್ನು ಹೇಳ್ತೀನಿ. ಅವ್ರಿಗೆ ಆಲ್ the best. ಅಷ್ಟೇ ಚೆನ್ನಾಗಿ ನಮ್ಮ ರಾಜೇಶ್ ಅವರು ಪ್ರಿಪೇರ್ ಮಾಡಿಕೊಂಡು ಸುಮಾರು ಒಂದು 15 ವರ್ಷಗಳಿಂದ ಇಂಡಸ್ಟ್ರಿಲಿ ಇದ್ದಾರೆ. ತುಂಬಾ ಚೆನ್ನಾಗಿ ಅವರು ಪ್ರಿಪೇರ್ ಮಾಡಿಕೊಂಡು ಇದನ್ನ ಬಹಳ ಕಷ್ಟಪಟ್ಟು ಅವರು ಈ ಚಿತ್ರ ನಿರ್ದೇಶನ ಮಾಡಿದ್ದಾರೆ. ನೋಡ್ತಾ ಇದ್ರೆ ವಿಜುವಲ್ಸ್, ಹಾಡುಗಳು, ಆ ಸೀಕ್ವೆನ್ಸ್ಗಳು ನೋಡ್ತಾ ಇದ್ರೆ ಬಹಳ ಸಂತೋಷ ಆಗುತ್ತೆ. ಒಬ್ಬ ನುರಿತ ನಿರ್ದೇಶಕ ಮಾಡಿರುವಷ್ಟು ಚೆನ್ನಾಗಿ ಅವರು ಮಾಡಿದ್ದಾರೆ ಅನ್ನೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಒಳ್ಳೇದಾಗ್ಲಿ. ನಮ್ಮ ಮಹೇಂದ್ರ ಸಿಕ್ಕಾಪಟ್ಟೆ ಒನ್ಸ್ ಅಗೇನ್ ಆಸೆ ಇಟ್ಕೊಂಡು ಈ ಫೀಲ್ಡಿಗೆ ಬಂದಿರೋರು. ನಿಜ ಹೇಳ್ಬೇಕು ಅಂದ್ರೆ ಅವರ ಪರ್ಸನಲ್ ವಿಚಾರ ಹೇಳ್ತಾ ಇದ್ದೀನಿ. ಅವ್ರ ಫ್ಯಾಮಿಲಿನಲ್ಲಿ ಎಲ್ಲ ಬಿಸ್ನೆಸ್ ಮಾಡುವಂತ ಒಂದು ಫ್ಯಾಮಿಲಿ ಅವ್ರದ್ದು. ಬಿಸ್ನೆಸ್ ಬಿಟ್ಟು ಬೇರೆ ಯಾವ ವೃತ್ತಿಗೂ ಹೋಗದೆ.